ಕರ್ನಾಟಕದಲ್ಲಿ ಇವತ್ತು ರಾಜ್ಯಾದ್ಯಂತ ಯೂರಿಯಾ ಮತ್ತು ರಸಗೊಬ್ಬರಗಳ ಅಭಾವ ಕಾಣ್ತಾ ಇದೆ. ಇದಕ್ಕೆ ನೇರ ಕಾರಣ ಇವತ್ತು ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಸರಿಯಾದ ರೀತಿಯಲ್ಲಿ ನಿಭಾಯಿಸ್ತೇನೆ, ಪರಿಸ್ಥಿತಿ ನಿಭಾಯಿಸದೆ ಇವತ್ತು ಕಾಳಸಂತೆಯಲ್ಲಿ ಯೂರಿಯಾ ಗೊಬ್ಬರ ಮಾರಾಟ ಆಗ್ತಾ ಇದೆ. ಯಾಕೆ ಕಾಳಸಂತೆಗೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಯೂರಿಯಾ ಗೊಬ್ಬರದ ಒಂದು ಚೀಲದ ಬೆಲೆ 1666. ಅದು ರೈತರಿಗೆ ನಾವು ಕೊಡ್ತಾ ಇರೋದು 266 ರೂಪಾಯಿ ಒಂದು ಚೀಲ ಕೊಡ್ತಾ ಇದ್ದೀವಿ. 1400 ರೂಪಾಯಿ ಕೇಂದ್ರ ಸರ್ಕಾರ ರೈತರಿಗೆ ಸಬ್ಸಿಡಿ ಕೊಡ್ತಾ ಇದೆ. ಈ ಸಬ್ಸಿಡಿ ಹಣವನ್ನು ಕಬಳಿಸಬೇಕು ಅನ್ನೋ ದುರುದ್ದೇಶದಿಂದ ಇವತ್ತು ರಾಜ್ಯ ಸರ್ಕಾರ ವ್ಯಾಪಾರಿಗಳೊಂದಿಗೆ, ಫ್ಯಾಕ್ಟ್ರಿಯವರೊಂದಿಗೆ ಶಾಮೀಲಾಗಿ ಗೊಬ್ಬರವನ್ನು ಕಾಳಸಂತೆಯಲ್ಲಿ ಮಾರುವಂಥ ವ್ಯವಸ್ಥೆ ನಡೆದಿದೆ. ಹಾಗಾಗಿ ರಾಜ್ಯಾದ್ಯಂತ ಇವತ್ತು ಎಲ್ಲ ಕಡೆಗೆ ಯೂರಿಯಾ ಗೊಬ್ಬರ ಅಭಾವ ಕಂಡು ಬರ್ತಾ ಇದೆ. ಈ ವರ್ಷ ಅತಿ ಹೆಚ್ಚು ಮಳೆಯಾಗಿದೆ. ಏಪ್ರಿಲ್ ತಿಂಗಳಿಂದಲೇ ಸ್ಟಾರ್ಟ್ ಆಯಿತು, ಮೇದಿಂದನೇ ಮಾನ್ಸೂನ್ ಎಫೆಕ್ಟ್ ಆಯಿತು. ರೈತ ಒಂದು ಸಾರಿ ಜಾಸ್ತಿ ಮಳೆಯಾಗಿ, ಒಂದು ಸಾರಿ ಕಡಿಮೆಯಾಗಿ, ಎರಡೆರಡು ಸಾರಿ ಬಿತ್ತಿದ್ದನ್ನು ಮುರಿದು ಮತ್ತೆ ಬಿತ್ತಿದ್ದಾನೆ. ಗೊಬ್ಬರ ಬೇಕು ಅಂದರೆ ಗೊಬ್ಬರ ಸಿಗ್ತಾ ಇಲ್ಲ. ಇವತ್ತು ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ, ರೈತರ ಬಗ್ಗೆ ಯಾವುದೇ ಕಳಕಳಿಯನ್ನು ತೋರಿಸ್ತಾ ಇಲ್ಲ. ಇವತ್ತು ಮಧ್ಯಂತರ ಮಿಡ್ ಸೀಸನ್ ಅಡ್ವರ್ಸಿಟಿ ಕ್ಲೈಮ್ ಮಾಡಬೇಕಾಗಿತ್ತು, ಮಧ್ಯಂತರ ಪರಿಹಾರವನ್ನು ಕೊಡಬೇಕಾಗಿತ್ತು. ಅದರ ಬಗ್ಗೆ ಸರ್ಕಾರ ಮೌನ ವಹಿಸಿದೆ ಮತ್ತು ಬೆಳೆ ವಿಮೆ ಸಮೀಕ್ಷೆ ಕೂಡ ಆಗ್ತಾ ಇಲ್ಲ. ಇಲ್ಲಿ ಕಾಳಸಂತೆಯಲ್ಲಿ ಗೊಬ್ಬರ ಮಾರಾಟ ಆದರೂ ಕೂಡ ಅಧಿಕಾರಿಗಳು ಬಹುಶಃ ಗೊಬ್ಬರದ ಅಂಗಡಿ ಮಾಲೀಕರೊಂದಿಗೆ ಮತ್ತು ಸಂಬಂಧಪಟ್ಟಂಥ ಫ್ಯಾಕ್ಟ್ರಿಗಳಿಗೆ ಶಾಮೀಲಾಗಿ ಇವತ್ತು ಗೊಬ್ಬರವನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡಿ ರೈತರಿಗೆ ಪಂಗನಾಮ ಹಾಕುವಂಥ ಕೆಲಸ ಆಗ್ತಾಯಿದೆ. ಇವತ್ತು 8,000 6,000 ನಮಗೆ 2,50,000 ಮೆಟ್ರಿಕ್ ಟನ್ ಎಕ್ಸೆಸ್ ಕೊಟ್ಟಿದೆ ಕೇಂದ್ರ ಸರ್ಕಾರ. 8,073 ಟನ್ ಕೇಂದ್ರ ಸರ್ಕಾರ ಸಪ್ಲೈ ಮಾಡಿದೆ. 6,30,000 ಬೇಕಾಗಿದ್ದು 2,47,000 ಗೊಬ್ಬರ ಎಲ್ಲಿ ಹೋಯಿತು ಅಂದರೆ ಇದು ಕಾಳಸಂತೆಯಲ್ಲಿ ಮಾರಾಟ ಆಗಿದೆ. ಇದಕ್ಕೆ ರಾಜ್ಯ ಸರ್ಕಾರ ನೇರ ಹೊಣೆ ಆಗ್ತದೆ. ಇವತ್ತು ತಮ್ಮ ಮೇಲೆ ಬಂದಂಥ ತಮ್ಮ ಸರ್ಕಾರದ ವೈಫಲ್ಯವನ್ನು ಮುಚ್ಕೊಳ್ಳಿಕ್ಕೆ ಇವತ್ತು ಕೇಂದ್ರ ಸರ್ಕಾರದಂಥ ಬಟ್ಟು ಮಾಡೋಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾಯಿದೆ. ಇವತ್ತು ಕೃಷಿ ಸಚಿವರು ಭಾಳ ದುರಂಕಾರದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇವತ್ತು ಈ BJPಯವರು ಮಾಡ್ತಾ ಇದ್ದಾರೆ, ತಾಕತ್ತಿದ್ದರೆ ಹೋಗಿ ಅವರು ಗೊಬ್ಬರ ತೊಗೊಂಬರಲಿ. 2,50,000 ಮೆಟ್ರಿಕ್ ಟನ್ ಗೊಬ್ಬರ ಎಕ್ಸ್ಟ್ರಾ ಕೊಟ್ಟಿದ್ದನ್ನು ನೀವು ಕಾಳಸಂತೆಯಲ್ಲಿ ಮಾರ್ಕೊಂಡು ಮತ್ತೆ ನಿಮಗೆ ಕಾಳಸಂತೆಯಲ್ಲಿ ಮಾರ್ಕೊಳ್ಳಿಕ್ಕೆ ಇನ್ನೂ ಗೊಬ್ಬರ ಬೇಕಾ ಹೇಳಿ? ಕಾಳಸಂತೆಯಲ್ಲಿ ನಮ್ಮ ಸರ್ಕಾರಕ್ಕೆ ಸರ್ಕಾರ ನಡೆಸೋ ತಾಕತ್ತಿಲ್ಲ, ನಮಗೆ ಹಣದ ಅವಶ್ಯಕತೆ ಇದೆ, ನಾವು ಕಾಳಸಂತೆಯಲ್ಲಿ ಮಾರ್ಕೊತೀವಿ ಅಂತ ಹೇಳಿ ನೇರವಾಗಿ ಜನರಿಗೆ, ರೈತರಿಗೆ ಗೊತ್ತಾಗಲಿ. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರದತ್ತ ಬೊಟ್ಟು ಮಾಡೋಂಥ ಕೆಲಸ ಏನಿದೆ ಇದು ಹೇಡಿ ಕೆಲಸ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ತಮ್ಮ ಅವಧಿಯಲ್ಲಿ ಕೂಡ ಸಾಕಷ್ಟು ಕಳಪೆ ಗೊಬ್ಬರದ ಕಂಪನಿಗಳು ಕೂಡ ಕಂಡು ಬಂದಿದೆ. ಇದು ಕೂಡ ಹಾಗೆ ಅಂಥವುಗಳನ್ನು ನಿಮಗೇನಾದರೂ?
ನನ್ನ ಅವಧಿಯಲ್ಲಿ ರಾಜ್ಯದಲ್ಲಿ ಹಿಂದೆಂದೂ ಕಂಡರಿಯದಷ್ಟು ಕೇಳರಿಯದಷ್ಟು ರೈಡ್ಗಳನ್ನು ಮಾಡಿದ್ವಿ. ಅತಿ ಹೆಚ್ಚು ಕೇಸ್ಗಳನ್ನು ಬುಕ್ ಮಾಡಿದ್ವಿ. ಇವತ್ತು ಗುಲ್ಬರ್ಗಾದಲ್ಲಿರ್ಬೋದು, ಕೊಪ್ಪಳದಲ್ಲಿರ್ಬೋದು, ಇದೇ ಹಾವೇರಿ ಜಿಲ್ಲೆಯಲ್ಲಿ ಸುಮಾರು 14 ಲಕ್ಷ ಮೆಟ್ರಿಕ್ ಟನ್, 14,000 ಮೆಟ್ರಿಕ್ ಟನ್ ಬೀಜ, ಕಳಪೆ ಬೀಜವನ್ನು ಹಿಡಿದಿದ್ವಿ, ಗೊಬ್ಬರವನ್ನು ಹಿಡಿದಿದ್ವಿ, ಕೋಲಾರದಲ್ಲಿ ಹಿಡಿದಿದ್ವಿ, ಹೊಳಲ್ಕೆರೆಯಲ್ಲಿ ಹಿಡಿದಿದ್ವಿ, ಚಾಮರಾಜನಗರದಲ್ಲಿ ಹಿಡಿದ್ವಿ. ನಮ್ಮ ಕಾಲದಲ್ಲಿ ವಿಜಿಲೆನ್ಸ್ನ ನಾವು ಭಾಳ ಪ್ರಬಲವಾಗಿ ಮಾಡಿದ್ವಿ. 2 ಇದ್ದಿದ್ದನ್ನು 4 ಮಾಡಿದ್ವಿ. ಹೈಯೆಸ್ಟ್ ವಿಜಿಲೆನ್ಸಲ್ಲಿ ಕೇಸ್ ಬುಕ್ ಮಾಡಿ ರೈತರ ಜೀವನ ಸುಗಮ ಆಗೋಕ್ಕೆ ಏನು ಬೇಕೋ ಅದನ್ನು ನಾವು ಮಾಡಿದ್ವಿ. ಆದರೆ ಇವತ್ತು ಸರ್ಕಾರ ತಾನೇ ಇವು ಕಳ್ಳಸಂತೆಯಲ್ಲಿ ಮಾರಾಟ ಮಾಡುವಂಥ ಪರಿಸ್ಥಿತಿ ಬಂದಾಗ ಅಧಿಕಾರಿಗಳನ್ನ ಹೊಣೆ ಮಾಡೋಕ್ಕಿಂತ ರಾಜ್ಯ ಸರ್ಕಾರವನ್ನೇ ಹೊಣೆ ಮಾಡೋದು.